ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೂ ನಿಮ್ಮ ಯಾತ್ರಾದ್ದು ವಿಡಿಯೋ ಮುಗ್ದ ಇಲ್ಲ ಏನ್ರಿ ಅಂತೀರಿ? ಹೌದ್ರಿ, ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನು ಸುದ್ದಿ ಅನ್ನೋದನ್ನು ನಿಮ್ಮ ಜೊತೆನೇ ನಾನು ಶೇರ್ ಮಾಡ್ಕೋತ ಊರೆಲ್ಲ ಅಡ್ಡಾಡ್ಲಿಕತ್ತೀನಿ ನೋಡ್ರಿ. ಎಲ್ಲೆಲ್ಲಿ ಹೋಗಿದ್ವಿ ಎಲ್ಲರೂ ಇಷ್ಟಪಡ್ಲಿಕತ್ತೀರಿ. ಅವು ಅಂಥ ಮಹತ್ವದ ಪ್ಲೇಸಸ್ ಅವ. ಮತ್ತು ಈಗ ಬಿಚ್ಚಾಲೆಗೆ ಬಂದ್ವಿ ಅಂದ್ರೆ ನಾವು ನಮ್ಮ ಬಿಜಾಪುರದಿಂದ ಅಣು ಮಂತ್ರಾಲಯಕ್ಕೆ ಟ್ರೈನಿಗೆ ಹೋದ್ವಿ. ಆಮೇಲೆ ಅಲ್ಲಿ ಅಣು ಮಂತ್ರಾಲಯದೊಳಗೆ ಸ್ನಾನ, ರಂಗೋಲಿ, ದೇವ್ರ ಸೇವಾ ಎಲ್ಲ ಮುಗೀತಲ್ರಿ. ಇನ್ನು ಊಟಕ್ಕೆ ಟೈಮ್ ಇತ್ತು ಅವಾಗೆಲ್ಲ. ಮತ್ತು ಪಾದಯಾತ್ರೆ ಮಂದಿ ಬಂದು ಸ್ನಾನ ಎಲ್ಲ ಮುಗಿಸ್ಬೇಕಾದ್ರೆ ಹತ್ತು ಗಂಟೆ ಆಗ್ತದೆ. ಅಷ್ಟರೊಳಗೆ ನಾವು ಅಲ್ಲೇ ಬಿಚ್ಚಾಲೆಕ್ಕೆ ಹೋಗಿ ಬರೋಣ ಅಂತ ತಿಳ್ಕೊಂಡು ಆಟೋದೊಳಗೆ ಆಟೋ ಮಾಡಿಕೊಂಡು ಬಿಚ್ಚಾಲೆಗೆ ಬಂದೀವ್ರಿ. ಬಿಚ್ಚಾಲೆ ಅಂದ್ರೆ ವಿಶೇಷತೆ ಬಿಚ್ಚಾಲೆ ಬಗ್ಗೆ ಹೇಳಬೇಕಾಗೇ ಇಲ್ಲ. ಎಷ್ಟೋ ಜನರು ಮಂತ್ರಾಲಯಕ್ಕಿಂತ ಬಿಚ್ಚಾಲೆ ಅಂದ್ರೆ ಭಾಳ ನಂಬಿದ್ದು ಅದರಿ. ಯಾಕಂದ್ರೆ ರಾಯರು ಹೆಚ್ಚು ಹೆಚ್ಚು ಪ್ರತ್ಯಕ್ಷವಾಗಿ ಇಲ್ಲಿಯವರೆಗೆ ಮಾತಾಡಿದ್ದು, ಕೆಲಸಗಳನ್ನು ಮಾಡಿಕೊಟ್ಟದ್ದು ಬಿಚ್ಚಾಲೆ ಒಳಗೆ ಅದ. ನೀವು ಸಾಕಷ್ಟು ಜನರು ಕೇಳಿರ್ತೀರಿ. ಅಷ್ಟೇ ಶಾಂತ ವಾತಾವರಣ, ರಾಯರ ದರ್ಶನ ಮಾಡ್ಕೊಳ್ರಿ. ಏಕಶಿಲಾ ವೃಂದಾವನ ಎಲ್ರಿಗೂ ಗುರ್ತದ. ಮತ್ತು ಅಲ್ಲಿ ನದಿ, ತುಂಗಭದ್ರಾ ನದಿ ತುಂಬಿ ಹರಿಲಿಕತ್ತದ. ಇಷ್ಟು ನದಿ ಮತ್ತು ಮಂತ್ರಾಲಯದೊಳಗಿಲ್ರೇ. ಇವತ್ತು ನಾವು ಈ ಈ ವರ್ಷ ಬಹಳ ಇತ್ತು. ಹೋ ಲಾಸ್ಟ್ ಇಯರ್ ಮತ್ತು ನೀರು ಕಡಿಮೆ ಇದ್ದು, ಈ ವರ್ಷ ಮಾತ್ರ ನೀರು ಬಹಳ ಇದ್ದು. ನದಿ ಪೂಜಾ ಇಷ್ಟೆಲ್ಲ ಆಯ್ತು. ಇನ್ನೊಂದು ವಿಶೇಷತೆ ಈ ವರ್ಷ ಇಲ್ಲಿ ಹೋದಾಗ ಏನು ಅದ ಅಂಥೇಳಿ ಹೇಳ್ತೀನಿ. ಲಾಸ್ಟ್ ಇಯರ್ ನೋಡ್ರಿ, ನಾವು ಬಿಚ್ಚಾಲೆಗೆ ಹೋದಾಗ ಅದೆಲ್ಲ ನಾವು ಹೋಗಿದ್ದು ಮತ್ತು ರಾಯರ ದರ್ಶನ ಎಲ್ಲ ಮಾಡಿಸಿದ್ದೆ. ಹೋದ ವರ್ಷ ಬಿಚ್ಚಾಲಮ್ಮನ ಗುಡಿ ಜೀರ್ಣೋದ್ಧಾರ ನಡೆದಿತ್ರಿ. ಈ ವರ್ಷ ಕಂಪ್ಲೀಟ್ ಆಗ್ಯದ, ಬಹಳ ಚಂದ ಆಗ್ಯದ. ಅದರಲ್ಲೂ ವಿಶೇಷ ಏನದ ಅನ್ನೋದನ್ನು ಅಲ್ಲಿ ಹೋದಾಗ ಹೇಳ್ತೀನಿ. ಈಗ ನಾವೆಲ್ಲ ಕೂಡಿ ನದಿ ಪೂಜಾ ಮಾಡ್ಲಿಕತ್ತೀವಿ, ತುಂಗಭದ್ರಾ ನದಿ. ಹಾಗೆ ದೀಪೋತ್ಸವ, ದೀಪ ಬಿಡೋದು ಎಲ್ರಿಗೂ ಗುರ್ತೇ ಅದ. ಮತ್ತು ಆ್ಯಕ್ಚುಲಿ ನಾವು ಎವ್ರಿ ಇಯರ್ ಇಲ್ಲೇ ಸ್ನಾನ ಮಾಡಿರ್ತಿದ್ದೀವಿ ರೀ. ಯಾಕಂದ್ರೆ ಫಸ್ಟ್ ಬಂದು ಇಳಿಯೋದು ನಾವು ಇಲ್ಲಿ ಬಸ್ಸಿಗೆ ಹೋಗಿರ್ತಿದ್ವಲ್ಲ, ಫಸ್ಟ್ ನಾವು ಇಲ್ಲಿ ಬಂದು ಇಲ್ಲೇ ಸ್ನಾನ ಮಾಡಿ ಪ್ರದಕ್ಷಿಣೆ ಎಲ್ಲ ಬಹಳ ಚಂದ ಆಗ್ತಿತ್ತು. ಈ ವರ್ಷನೇ ಅಣು ಮಂತ್ರಾಲಯಕ್ಕೆ ಇಳ್ಕೊಂಡೇವಿ. ಮತ್ತು ಲಾಸ್ಟ್ ಇಯರು ನಾವು ಅಣು ಮಂತ್ರಾಲಯದಿಂದ ಹೋದರೂ ಕೂಡ ಫಸ್ಟ್ ಬಿಚ್ಚಾಲೆಗೆ ಬಂದು ಇಲ್ಲಿ ಸ್ನಾನ ಮಾಡಿ ದರ್ಶನ ಮಾಡಿಕೊಂಡು ಆಮೇಲೆ ಅಣು ಮಂತ್ರಾಲಯಕ್ಕೆ ಹೋಗಿದ್ದೆ. ಈ ವರ್ಷ ಏನದ ಟ್ರೈನಿಗೆ ಹೋಗಿದ್ರಿಂದ ಫಸ್ಟ್ ಅಣು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ವಿ. ಹಿಂಗಾಗಿ ನದಿ ಸ್ನಾನ ಆಗ್ಲಿಲ್ಲ ನೋಡ್ರಿ. ಈಗೇನದ ಬಿಚ್ಚಾಲಮ್ಮನ ದರ್ಶನ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ಏಕಶಿಲಾ ವೃಂದಾವನ ರಾಯರ ದರ್ಶನ ಮಾಡ್ಕೊಳ್ಳೋಣ್ರಿ. ಮತ್ತು ರಾಯರ ದರ್ಶನ ಮಾಡ್ಕೋತ ಮಾಡ್ಕೋತ ನಮ್ಮ ಮನಸ್ಸಿನಲ್ಲೇ ಏನದನ್ನು ರಾಯರಿಗೆ ಹೇಳೋಣ. ಹಂಗ ಈ ಏಕಶಿಲಾ ವೃಂದಾವನದ್ದು ಇಂದಿಗೂ ಎಷ್ಟು ಮಹತ್ವ ಅದ ಅಂತ ತಿಳ್ಕೊಳಿಕ್ಕೆ ನಾವು ಆಚಾರ್ಯರ ಬಾಯಿಂದ ಕೇಳ್ಕೋತ ರಾಯರ ದರ್ಶನ ಮಾಡ್ಕೊಳ್ಳೋಣ್ರಿ.
ಭಿಕ್ಷಾಲಯ ಅಂತ ಹೇಳ್ತಾರೆ, ಊರ ಭಿಕ್ಷಾಲಯ. ಭಿಕ್ಷಾಲಯ ಅರ್ಥ ಏನಪ್ಪ ಅಂದ್ರೆ ಬೆಂಕಿ ಇಲ್ದೇ ಅನ್ನ ಮಾಡೋದು. ಆ್ಯಕ್ಚುಲಿ ಯಾರ ಕೈಲಿ ಮಾಡೋಕ್ಕಾಗೋದಿಲ್ಲ. ಅಪ್ಪಣ್ಣಾತರ ಮಾಡಿಸಿ ತೋರಿಸ್ತಾರೆ. ಅಪ್ಪಣ್ಣಾತರ ಯಾರಂದ್ರೆ ರಾಘವೇಂದ್ರ ಸ್ವಾಮಿಯವರ ಪರಮ ಶಿಷ್ಯರ ಪೂಜ್ಯ ರಾಘವೇಂದ್ರ ಮಂತ್ರ ಬರುತ್ತಲ್ವಾ, ಆ ಮಂತ್ರ ಬರೆದ ಮಹಾನುಭಾವರೇ ಅಪ್ಪಣ್ಣಾತರ. ಬೆಂಕಿ ಇಲ್ದೇ ಅನ್ನ ಹೇಗೆ ಅಂದ್ರೆ, ಅಪ್ಪಣ್ಣಾತರ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲ ನಿಮಗೆ ಗೊತ್ತಲ್ಲ, ಆ ಗುರುಕುಲದಲ್ಲಿ ಮಕ್ಕಳು ಪಾಠದ ನಂತರ ಈ ಊರ್ಲಗಡೆ ಹೋಗಿ ಭೌತಿ ಭಿಕ್ಷಾ ಅಂದ್ರೆ ಭಿಕ್ಷೆ ತಗೊಂಡು ಬರ್ತಾ ಇದ್ರು. ಬಂದಿರತಕ್ಕಂಥ ಅಕ್ಕಿ ಮತ್ತು ಬೆಳೆನ ಒಂದು ಬಟ್ಟೆ ಗಂಟಲು ಕಟ್ಟಿ ಅಲ್ಲಿ ಬೃಂದಾವನ ಕಾಣ್ತಾ ಇದೆ ನಿಮಗೆ. ಅದರ ಹಿಂದೆ ಅಪ್ಪಣ್ಣಾತರ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಎಲ್ಲ ಬಿದ್ದೋಗಿದೆ. ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ ಮಕ್ಕಳು ತಂದಿರ್ತಕ್ಕಂಥ ಅಕ್ಕಿ ಮತ್ತು ಬೆಳೆನ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹಸ್ವಾಮಿ ಇದನ್ನ ಪೂಜೆ ಅಭಿಷೇಕ ಮಾಡಿ, ಇಲ್ಲಿ ಆಂಜನೇಯ ಸ್ವಾಮಿ ಕಾಣ್ತಾ ಇದೆಯಾ, ಇದೇ ಆಂಜನೇಯ ಸ್ವಾಮಿ ಅಪ್ಪಣ್ಣಾತರ ಪೂಜೆ ಮಾಡಿ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ ಅಪ್ಪಣ್ಣಾತರಿಗೆ ಪ್ರೋಕ್ಷಣೆ ಮಾಡ್ತಾ ಅದೇನಾಗ್ತಾ ಇತ್ತು, ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ರೆ ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲಿ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆ ನಿಮಗೆ. ಈ ಜಾಗದಲ್ಲಿ ಸಾಕ್ಷಾತ್ ರಾಯರು ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರ ಏಕಶಿಲಾ ಬೃಂದಾವನ. ಇವತ್ತಿಗೂ ಬೆಳಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾಥರ ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಥರ ಬರ್ತಾ ಇರ್ತಾರೆ, ನದಿ ದಾರಿ ಬಿಟ್ರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದು ಹೋಗಿರುತ್ತೆ. ಆ ಬೃಂದಾವನದ ಕ್ಷಣವೇ ಅಪ್ಪಣ್ಣಾಚ ಮೂರು ಚೌಕ್ ಕೆಳಗಡೆ ಬೀಳ್ತಾರೆ. ಆಗ ರಾಯರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಡ, ನಾನು ಹದಿಮೂರು ವರ್ಷ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ನ ಬಿಚ್ಚಾಲಿ ಒಳಗೆ, ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಚರಲ್ಲಿಂದ ಇಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ ರಾಯರ ಜ್ಯೋತಿ ರೂಪದಲ್ಲಿ ಬಂದ ಅಪ್ಪಣ್ಣಾಥರಿಗೆ ದರ್ಶನ ಕೊಟ್ಟರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂದ್ರೆ ತುಂಬಾ ಇಷ್ಟ. ಅಪ್ಪಣ್ಣ ಹತ್ರ ಕೂತು ರುಬ್ಬುತ್ತಾ ಇದ್ದಾರೆ. ಯೂಸ್ ಮಾ ಒಳಕಲ್ಲು ರುಬ್ಕೊಂಡು ಮೇಲಿದೆ, ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ನಿಮಗೆ ಇನ್ನೂ ಸ್ಪೆಷಲ್ ಅಂದ್ರೆ ಅಪ್ಪಣ್ಣಾತ್ರ ವಂಶಸ್ಥರು ಈಗೂ ಇದ್ದಾರೆ. ಅವ್ರ ಅಷ್ಟೋತ್ತರ ಶತ ಸೇವಾ ಮುಂಚೆ ಎಲ್ಲ ವಾರದಲ್ಲಿ ಮೂರು ದಿನ ಅನ್ನದಾನ ಮಾಡ್ತಾ ಇದ್ರು. ನಾಳೆಯಿಂದ ಪ್ರತಿನಿತ್ಯ ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಒಂದು ಸಾವಿರ ಜನ ಅನ್ನದಾನ ಆಗತ್ತೆ.
ಕೇಳಿದ್ರಲ್ಲ ರಾಯರ ಪವಾಡ ಎಷ್ಟು ಕೇಳಿದ್ರೂ ಸಾಲದು, ಅವ್ರ ಮೇಲೆ ನಂಬಿಕೆ ಇಟ್ಟವರಿಗಂತೂ ಗೊತ್ತೇ ಇರ್ತದ. ಈಗೇನದ ಬಿಚ್ಚಾಲಮ್ಮಗ ಹೋಗೋಣಂತ್ರಿ. ಮತ್ತು ನಾನು ಹೇಳಿದೆ ಲಾಸ್ಟ್ ಇಯರ್ ಗುಡಿ ಜೀರ್ಣೋದ್ಧಾರ ನಡೆದಿತ್ತು ಅಂತ.
ಕಾಕು
ಈಗ ನೋಡ್ರಿ ಎಷ್ಟು ಚಂದ ಕಟ್ಟ್ಯಾರ. ಇದನ್ನ ವಿಶೇಷತೆ ಏನು ಅಂತಂದ್ರೆ, ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟ್ಯಾರಂತ್ರಿ ಇದು. ಅದಕ್ಕೆ ನಾವು ಈ ಗೋಡೆಗಳನ್ನೆಲ್ಲ ಹಿಡಿದು ಹಿಡಿದು ನೋಡ್ಲಿಕತ್ತಿದ್ವಿ. ಅದೊಂಥರ ಡಿಫ್ರೆಂಟ್ ಫೀಲ್ ಆಗ್ತಿತ್ತು. ಅಂದ್ರೆ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿದ ಈ ಬಿಚ್ಚಾಲಮ್ಮನ ದೇವಸ್ಥಾನ ಬಹಳ ಜಾಗೃತ ನೋಡ್ರಿ. ಇಲ್ಲಿ ಬರ್ದೇ ಬಿಟ್ಟಾರ, ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಈ ಕಟ್ಟಡವನ್ನು ಕಟ್ಟಲಾಗಿದೆ ಅಂಥೇಳಿ. ನೋಡಿದ್ರಲ್ಲ, ಇಷ್ಟು ದರ್ಶನ ಮಾಡಿಕೊಂಡು ಮತ್ತು ನಾವು ವಾಪಸ್ ಅಣುಮಂತ್ರಾಲಯಕ್ಕೆ ಬಂದೀವ್ರಿ. ಅಲ್ಲಿ ಏನದ ಭಜನೆ ಮತ್ತು ಅಷ್ಟೋತ್ತರ ನೈವೇದ್ಯ ಇಷ್ಟೆಲ್ಲ ಆದಮೇಲೆ ಪ್ರಸಾದ, ತೀರ್ಥ ಪ್ರಸಾದ ಅಂತೂ ಇದ್ದೇ ಇರ್ತದೆ. ಅಷ್ಟಾದಮೇಲೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ ಅಣು ಮಂತ್ರಾಲಯದಿಂದ ಮಂತ್ರಾಲಯದವರೆಗೂ. ನೋಡ್ರಿ, ನೀವು ಬಿಚ್ಚಾಲಮ್ಮನ ದರ್ಶನ ಮಾಡ್ಕೊಳ್ರಿ. ಇನ್ನೇನದ ಭಜನೆ ಎಲ್ಲವನ್ನು ಕೇಳಾಕಿಂತ್ರಿ. ಯಾಕಂದ್ರೆ ನಮ್ಮ ಜೊತೆ ಬಂದಂಗ ಫೀಲು ನಿಮಗೂ ಆಗಿರ್ತದ ಅನ್ಕೋತೀನಿ. ಒಂದೊಂದೇ ಕ್ಲಿಪ್ಸ್ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೂ ಅಲ್ಲಿ ಬಂದ ಫೀಲು, ನೀವು ಎಲ್ಲವನ್ನೂ ನೋಡ್ದಂಗೆ ಆಗಲಿ, ದರ್ಶನ ಆಗಲಿ ಅಂತ ತಿಳ್ಕೊಂಡು ಅಪ್ಲೋಡ್ ಮಾಡ್ತೀನಿ ರೀ. ಮತ್ತು ಇಷ್ಟು ಎಲ್ಲ ಇಲ್ಲಿ ಬಿಚ್ಚಾಲೆ ದರ್ಶನ ಆದ ತಕ್ಷಣ ನಾವು ಮತ್ತೆ ವಾಪಸ್ ಅಣು ಮಂತ್ರಾಲಯಕ್ಕೆ ಬರ್ತೀವಿ ರೀ. ಅಲ್ಲಿ ಭಜನೆ ಎಲ್ಲ ಎಷ್ಟು ಚಂದ ಮಾಡ್ತಾರ ನೋಡಾಕಿಂತ್ರಿ, ಬರ್ರಿ.
ಎಲ್ಲ ಭಜನೆ ತೀರ್ಥ ಪ್ರಸಾದ ಅಷ್ಟು ಮುಗಿದ ತಕ್ಷಣ ಇನ್ನು ಮಂತ್ರಾಲಯದ ಕಡೆ ನಮ್ಮ ಹಾದಿ ನಡ್ಕೋತ ಹೋಗ್ತೀವಿ. ಗೊತ್ತದ, ನಮ್ಮ ಮನೆಯವರಂತೂ ಅಲ್ಲಿಂದ ನಡ್ಕೋತ ಬಂದಿರ್ತಾರೆ. ನಾವು ಏನದ, ನಾನು ನನ್ನ ಮಕ್ಕಳು ಇಲ್ಲಿ ಅಣು ಮಂತ್ರಾಲಯದಿಂದ ಮಂತ್ರಾಲಯದವರೆಗೂ ಹೋಗ್ತೀವಿ ರೀ ಅವ್ರ ಜೊತೆಗೆ. ಮತ್ತು ಹೋಗುವಾಗ ಕಬ್ಬಿನ ಹಾಲು ಇಷ್ಟ ಕುಡ್ದಿರ್ತೀವಿ. ಇಷ್ಟು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ನಿನ್ನೆ ವಿಡಿಯೋಕ್ಕೆ ಬರೋಣ್ರಿ ಒಂಚೂರು. ನಿನ್ನೆ ಕುಸ್ಮೂರ್ತಿ ವಿಡಿಯೋದಾಗ ಎಲ್ಲರೂ ಆಚಾರ್ಯರ ನಂಬರ್ ಕೇಳಿದ್ರಿ, ಮತ್ತು ಅಲ್ಲಿ ನೈವೇದ್ಯ ಹೆಂಗೆ, ಮತ್ತು ಹಾಗೆ ಒಂಚೂರು ಡೌಟ್ಸು ಯಾರು ಬೇಕಂತ ಕೇಳಿರಂಗಿಲ್ಲ. ಏಕಾದಶಿ ದಿವಸ ನೈವೇದ್ಯ ಹೆಂಗೆ ಮಾಡ್ತಾರ್ರಿ, ಏಕಾದಶಿ ದಿವಸ ನೈವೇದ್ಯ ಆದರೂ ಹೆಂಗೆ ಮಾಡ್ತಾರೆ, ಮತ್ತು ಮಾಡಿಸ್ತಾರ್ರೆ ಹೆಂಗೆ, ನಾವು ಎಲ್ಲ ಹೇಳೇ ಹೇಳ್ತೀನಿ ಯಾವಾಗಲೂ ನಿಮ್ಗೆ, ಏಕಾದಶಿ ನಾವು ನೀರು ಕುಡಿಲಾರ್ದೆ ಮಾಡ್ತೀವಿ ಅಂಥೇಳಿ. ಆದರೂ ನಿಮ್ಮ ಮನಸ್ಸಿನ ಪ್ರಕಾರ ಒಂದೊಂದು ಪ್ರಶ್ನೆಗಳು ಬಂದಿರ್ತಾವ, ಏನೂ ತಪ್ಪಿಲ್ಲ ಕೇಳೋದ್ರೊಳಗೆ, ಉತ್ತರ ಸಿಗುವವರೆಗೂ ಕೇಳ್ತಿರ್ತೀರಿ. ಏಕಾದಶಿ ದಿವಸ ನೈವೇದ್ಯ ಅಲ್ರಿ, ಏಕಾದಶಿ ದಿವಸ ನಾವು ನಮ್ಮ ಊರಿಗೆ ಬಂದಿದ್ವಿ. ನಾನು ಹಾಕಿದ ವಿಡಿಯೋಗಳೆಲ್ಲ ಏಕಾದಶಿ ವಿಡಿಯೋ ಯಾವೂ ಇಲ್ಲ ಇದ್ರೊಳಗೆ. ಆದರೆ ಏಕಾದಶಿ ದಿವಸ ವೆಂಕಪ್ಪನ ದರ್ಶನ ಆಗಲಿ ಅಂತ ತಿಳ್ಕೊಂಡು ಅವತ್ತಿನ ದಿವಸ ನಾನು ಅಪ್ಲೋಡ್ ಮಾಡಿದ್ದು. ಬಟ್ ನಾವು ಕುಸುಮೂರ್ತಿ ಮತ್ತು ವೆಂಕಪ್ಪನ ದರ್ಶನ ನಮಗೆಲ್ಲ ಆಗಿದ್ದು ದಶಮಿ ತಿಥಿ ದಿವಸ ರೀ. ಆಯ್ತ್ರಾ. ಈಗ ಆಚಾರ್ಯರ ನಂಬರು ನಾನು ಹೇಳ್ತೀನಿ. ಮತ್ತು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ನಾನು ಹಾಕಿರ್ತೀನಿ ರೀ. ನೀವು ಯಾರು ಕಾಂಟ್ಯಾಕ್ಟ್ ಮಾಡ್ತೀರಿ ಮಾಡ್ಬೋದು. ಮತ್ತು ಆ ನೈವೇದ್ಯ ಎಲ್ಲ ಮಾಡ್ತಾರೆ, ನೀವು ಅವ್ರಿಗೆ ಏನು ಕೇಳ್ತೀರಿ ಕೇಳ್ಬೋದು. ಅವ್ರ ನಂಬರ್ ಈಗ ಆಲ್ರೆಡಿ ನೀವು ಸ್ಕ್ರೀನ್ ಮೇಲೆ ನೋಡ್ಲಿಕತ್ತೀರಿ, eight one nine seven nine seven one nine six four. ನೀವು ಕಾಲ್ ಮಾಡಿ ನೈವೇದ್ಯ ಮಾಡಿಸ್ಬೋದು. ಮತ್ತು ಯಾವಾಗ ಏನು ಅವ್ರ ಜೊತೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೂ ಒಂದು ವಿಡಿಯೋ ಬರ್ತದೆ, ನಿಮಗೆಲ್ಲ ಕ್ಯೂರಿಯಾಸಿಟಿ ಏನು ಪರ್ಚೇಸ್ ಮಾಡಿದ್ರಿ ಮಂತ್ರಾಲಯದೊಳಗೆ ಅದನ್ನು ಕೂಡ ಹೇಳ್ತೀನಿ. ಮತ್ತು ಅದ್ರ ಜೊತೆಗೆ ಮಂತ್ರಾಲಯದೊಳಗೆ ಎಲ್ಲೆಲ್ಲಿ ಹೋಗಿದ್ವಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ.
ಗುರು ರಾಘವೇಂದ್ರರ ಚರಣ ಕಮಲವನ್ನು ಸ್ಮರಿಸುವ ಮನುಜರಿಗೆ ಕರೆ ಕರೆಗೊಳಿಸುವ ದುರಿತ ದುಷ್ಕೃತವೆಲ್ಲ ಕರೆ ಕರೆಗೊಳಿಸುವ.